ತಕ್ಕಂತ ಮಾತುಗಳನ್ನ ನಿಮ್ಮನ್ನೆಲ್ಲಾರನ್ನು ಉದ್ದೇಶಿಸಿ ಮಾತನಾಡಿದ್ರು.
ಹೌದು ಹೌದು
ನಾವೊಂದು ಪ್ರಶ್ನೆ ಕೇಳಿದ ಅವರಿಗೆ ಮಾತಾಡ್ಕೊತ ಹೋಗಿ, ಅಮೋಘ ಸಿದ್ದೇಶ್ವರ ಮುತ್ಯ
ಹೌದು
ಜನ್ನವ ತಾಯಿ ನೀ ಮ್ಯಾಲಕ್ ನಾಡಿಗೆ ಹೋಗವ ತಂಗಿ, ನಿನಗೆ ಕಷ್ಟ ನಷ್ಟ ಬಂದ್ರ ನಾನು
ಬಂದು ಭೇಟಿ ಕೊಡ್ತೀನಿ ಅಂತ ಹೇಳಿದ್ದ,
ನಿನ್ನ ಬೆನ್ನತ್ತಿ ಕಡಿಯೋರಿಗೆ ಕಾಯ್ತೀನಿ ಅಂತಕ್ಕಂಥ ಭರವಸೆ ಮಗಳಿಗೆ ಕೊಟ್ಟಿದ್ದ.
ಕೊಟ್ಟಿದ್ದ ಕರೆ.
ಮುಂದೆ ಈ ನಾಡಿಗೆ ಬಂದ ಬಳಿಕ ಜನ್ನವ ಎರಡು ಮಕ್ಕಳ ಹಡೆದು ತಮ್ಮ ಕಾಯಕ ಜೊತೆ ತಮ್ಮ ಅವತಾರ ಸಮಾಪ್ತಿ ಆಗುವವರಿಗೆ ಯಾವಾಗ ಗುಡ್ಡ ಬಿಟ್ಟು ಬಂದಾರ ಅಂದಿನಿಂದ ಮತ್ತೆ ಮುಂದೆ ತಂದೆ ಮಕ್ಕಳ ಒಡನಾಟ, ತಾಯಿ ಏನ ಮಗಳ ತಂದೆ ಒಡನಾಟ ಶುರುವಾಯ್ತು.
ಹೌದು ಹೌದು. ಹಾ ಅಥವಾ ಇಲ್ಲ ಅಂತೇಳಿ.
ಅಲ್ಲಿಗೆ ಬಂದಾಯ್ತು. ಏನು ಕುಡಿದು ತಗೊಳ್ಳೋದು ಏನ್ರಿ ಮಾಡಿದ್ರು ಏನು ಇಲ್ಲೋ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ ಅವ್ರು ಅಂದ್ರು,
ಹೌದು. ಏನ್ ಹೇಳಿದ್ರು ಸರ್ ಅವರು?
ನಾ ಒಂದು ಪ್ರಶ್ನೆ ಮಾಡಿದ ಅವರಿಗೆ ಇದು ಕುಡಿದು ತಗೊಳ್ಳೋದಾಯ್ತು ನನ್ನ ಆ ವಿಷಯ ಅದನ್ನು ಮಾತಾಡಿ ಒಂದು ಎರಡು ವಿಷಯ ನಮಗ ಹೊಳಿ ಮಾತಾಡಿದ್ರು ಅವ್ರು.
ಹಾ ಹಾ ಎರಡು ವಿಷಯ ನಮಗ ಹೊಳಿ ಕೇಳ್ಯಾರ ಸರ್ ಅವರು.
ಈಗ ನಾ ಏನಂದ, ಧರ್ಮರು ಕೊಟ್ಟಿದ್ರು, ಆ ಧರ್ಮರ ಮಗ ಜ್ಯೋತಿ ಲಕ್ಕಪ್ಪ ಒಡಿಯಾಗ ಬಹಳ ಮನೆಯ ಆಳ ಮಕ್ಕಳಂತ ದುಡಿಸ್ಕೊಳಕತ್ತ ಟೈಮ್ದೊಳಗ ಅವ ಹೋಗಿ ದುಃಖ ಮಾಡ್ಕೊತ ಹೇಳಿದ ಟೈಮ್ದೊಳಗ ಹೊಳ್ಳಿ ಧರ್ಮರು ನಮ್ಮ ಆಸ್ತಿ ನಮಗ್ ಬಿಟ್ಟು ನೀವು ಹೋಗ್ರಿ ಅಂತೇಳಿ ಅವ್ರು ತಗೊಂಡ್ರು.
ಹೌದು. ಹಾ ಹಾ ಹೌದು.
ಮತ್ತ ಆ ಆಸ್ತಿ ಬಿಟ್ಟು ಬರ್ಬೇಕಾಯ್ತು ಅಂತೇಳಿ ನಾ ಹಿಂಗ್ ಮಾತಾಡ್ದಾಗ ಅವ್ರಂದ್ರು, there ಧರ್ಮರು ಕಸ್ಕೊಂಡಿಲ್ಲ, ನಿಮಗೆ ಯಾರು ಹೇಳ್ಯಾರ ಇದು ಇತಿಹಾಸ ಅಂತ ಕೇಳಿದ್ರು.
ಹಾ ಹಾ
ನಾತ್ನಿ ಸುರೇಶ್ ಮಾಸ್ತರ,
ಹಾ ಹಾ
ಈಗ ಧರ್ಮರ ಅಂತೇಳಿ ನೀವು ನಾಲ್ಕೇ ಮಂದಿಗೆ ಎತ್ತಿರಿ ಮತ್ತು ಉಳ್ದಾನವ್ರು ಅವ್ರ ಧರ್ಮರ ಅಲ್ಲಿ ಏನ?
ನಿಮ್ ಬಾಯಲ್ಲಿ ನೀವೇ ಹೇಳ್ತೀರಿ ಏಳ್ನೂರು ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ನೂರು ಮಂದಿ, ನೂರು ಮಂದಿ ಏಳ್ನೂರು, ಹಿಂಗೆ ನೀವೇ ಹೇಳ್ತೀರಿ.
ಅದೇ ಕೇಳಕತ್ತೀನಿ ಅವನಿಗೆ. ಇವ್ ನಾಲ್ಕೇ ಮಂದಿ ಅವಧೂತ ಸಿದ್ಧ ಬಿಳಿಯಾನ್ ಸಿದ್ಧ ಆಚಾರ್ಯಗಳು ಸ್ವಾಮಣ ಅಂತ ಕಡಿ ಹಿಡ್ಕೊಂಡು ಇವ್ ನಾಲ್ಕೇ ಮಂದಿ ಧರ್ಮರ.
ಮತ್ತ ಅವ್ರು ಇನ್ನು ಉಳ್ದವ್ರೆಲ್ಲ ಧರ್ಮರಲ್ಲೇನವರು?
ಅದೇ ಕೇಳ್ತಾನ ಅವನು, ಏನ್ ಹೇಳ್ತಾನೆ ಹೇಳಿ ಮುಂದಿನ ಸಂಧಿಗೆ ಬಂದು.
ಸರ್ ಹೆಂಗ್ ವಿಚಾರ ಮಾಡಾಕತ್ತೀರಿ ಸರ್?
ಆ ಮತ್ ಇನ್ನೊಂದ್ ಹೇಳಿದೆ ನಾನು, ಭಕ್ತರು ಕೊಟ್ಟ ಕಿಲ್ಲಾರ ಕಾಯ್ತಿದ್ರ ಅಡಿಗೆ ಹೋಗ್ಯಾರ, ಭಕ್ತರು ಕೊಟ್ಟಿಲ್ಲತ್ತ, ಆ ಧರ್ಮನ ಕೊಟ್ಟನತ್ತ ಬಾಯಿ ಒಡ್ಯಾಗ ಅದೇನು ಇತಿಹಾಸ ನಮ್ಗೆ ಗೊತ್ತಿಲ್ಲ, ನನಗೆ ಗೊತ್ತದ.
ಹಾ ಪರಮಾನ ಕೊಟ್ಟಾನಂತ.
ಮತ್ತ ಅವ ಭಕ್ತ, ಅವ ಬರಣ ಧರ್ಮನ ಭಕ್ತ ಏನ್ ಪೂಜಾರಿ?
ಹಾ, ಅದು ಏನ್ ಅದು ಬೇಕಾಗಿದೆ ನಮಗ.
ಅವನು ಧರ್ಮರೊಳಗೆ ಬಂದ ಏನ್ ಪೂಜಾರಿ ಒಳಗೆ ಬಂದ ಗೌಡ ಏನದು?
ಅಲ್ಲ, ನಾವು ಬರಮಾನ ಅನ್ನೋದೇನೋ ಭಕ್ತ ಅನ್ನೋದಂತೇಳಿ ಭಕ್ತರು ಕೊಟ್ಟಾರಂತ ನಾವ್ ಹೇಳಿ. ಆ ಭಕ್ತರಲ್ಲ ಬರಮಾನ ಅಂತ, ಮತ್ತ ಅವ್ರು ಯಾರು?
ನಾವು ಶಾರ್ಟ್ ಕ್ಯಾಟ್ದಾಗ ಮಾತಾಡಿರ್ತೇವೆ ಯಾವಾಗಲೂ ಅಷ್ಟೇ, ಅತಿ ಆಳವಾಗಿ ಮಾತಾಡಕ್ ಹೋದ್ರೆ ಮುಗ್ಯಾದಿವ್ ಕೆಲಸ.
ಹೌದು. ಹಾ ಹಾ ತಿಳ್ಕೋತಾರ ಮಕ್ಕಳ ಮ್ಯಾಲ ಶಾರ್ಟ್ಕಟ್ನ್ಯಾಗ ಮಾತಾಡಿರ್ತೀವಿ.
ಆ ನೀ ಅಮೋಘದ ಮಠ ಮನೆಗೆ ಹೋಗಿ ನಾನು ಒಂದ್ ಇಪ್ಪತ್ ಮೂವತ್ತು ವರ್ಷ ಆಯ್ತೇನ?
ಹಾ
ಹಾ, ನೀ ಏಟ್ ದಿನ ಆಯ್ತು ಮಾತಾಡಕತ್ತ ಅಮೋಘದ ಮೇಳಾಗ?
ಹೌದು.
ತಮ್ಮ, ನೀ ಎಟ್ಟಿ ಡೊಳ್ಳಿನ ಸಂಘದಾಗ ಬಂದಿ ನೋಡ,
ಹೌದು,
ಆಟ ಸರ್ವಿಸ್ ಆಗ್ಯದ. ನನ್ ನಿನ್ ವಯಸ್ಸಾದಟ್ ನನ್ನ ಸರ್ವಿಸ್ ಆಗೈತಿ ಇದ್ರಾಗ.
ಆಗ್ಯದ ಆಗ್ಯದ್ರಿಪ್ಪ,
ನಾ ನೀವು ಯಾರ ಬಲ್ಲೆರಿ ಮಾತಾಡ್ರಿ, ನಾ ಮಾತಾಡ್ತಕ್ಕಂಥ ವಿಷಯ ಏನದ, ಭಕ್ತರು ಕೊಟ್ಟ ಕಿಲ್ಲಾರ ಅಂದ್ರೆ ಮುಗೀತು.
ಮುಗೀತು. ಅವ್ ಪರಮಾನ್ನ ಅಂದ್ರೆ ಭಕ್ತೆ, ಮತ್ತೆ ಭಕ್ತ ಬಿಟ್ಟು ಅವ್ನು ಬ್ಯಾರೆ ಏನಾರ ಇತ್ತಿರಂದ್ರೆ ಹೇಳ್ರಿ.
ನಾ ಏನ್ ಹೇಳಿದ, ಪವಾಡ ಮಾಡಿದ್ರಿ ಈ ನಾಟಕ ಪವಾಡ ಮಾಡ್ಯಾರ ಅವ್ರ ಪವಾಡದ ಒಂದು
ಹೌದು, ಬ ಮೆಚ್ಚಿಗೆಸಿದ ಭಕ್ತರು.
ಅವ್ರ ಪವಾಡದ ಭಕ್ತರಿಗೆ ಅನುಕೂಲ ಆಗಿ ಆಗಿನ ಕಾಲಮಾನದಾಗ ಕಿಲ್ಲರ್ ಸಂಪತ್ತಿತ್ತು, ಕಿಲ್ಲಾರ್ಗಳ ಕೊಟ್ಟಾರತ್ನ ಹೇಳಿದ.
ಹೌದು, ಹೇಳಿವಿ.
ಭಕ್ತರು ಕೊಟ್ಟಿಲ್ಲ, ಧರ್ಮಣ ಕೊಟ್ಟನ. ಧರ್ಮಣ್ಣ ಯಾರು, ಭಕ್ತಿ ಯಾರು?
ಹಾ ಹಾ, ಅದು ಬೇಕಾಗ್ಯದ ನಮಗ. ಹಾ,
ಏನ್ ಮಾತಾಡಿದ್ರ ಅಲ್ಲಿ ನಾವು ಸಿಗ್ತೀವಿ ಅನ್ನೋದು ಮೊದಲು ವಿಚಾರ ಮಾಡ್ಕೊಂಡು ಮಾತಾಡಿದ್ರೆ ಟೀಕದ ಸುರೇಶ್ ಮಾಸ್ತರ್ ಅವರ.
ವಿಚಾರ ಬೇಕು ಮೊದಲ. ಹೌದು,
ನೀವು ಯಾರಿಗಾರ ಅಡಗಾಲ ಹೊಡೆದಂಗ ನಮಗ ಅಡಗಾಲ ಹೊಡ್ಲಕ್ಕ ಹೋಗ್ಬೇಡ್ರಿ.
ಹೋಗ್ಬೇಡ್ರಿ.
ಯಾಕಂದ್ರ ನಿಮ್ಮ ಅಡಗಾಲ ಮಂದಿನೇ ಬ್ಯಾರೆ ಅದ,
ಹಾ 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 ನಿಮ್ ಜೋಡಿ ಅಡಗಾಲಕ್ ಮಂದಿ ಯಾವ್ದು ಬೇರೆ ಅದ.
ಅವ್ರು ಬ್ಯಾರೆ ಯಾರು. ನಾವು ಅಡಗಾಲ ಹೊಡ್ಯವ್ರಲ್ಲ, ಅಡಗಾಲ ಹೊಡಿಲಕತ್ತವ್ರಿ ನಾವು.
ಹೌದು
ಹಾ, ಸೂಡ್ಗಾಲ ಹಾಕಿ ನಾವು ಕಡೆ ದೂರ ದಬ್ಬವ್ರದೇವಿ. ನೀನ್ ನಮ್ಮ ಕಡೆ ಬರ್ಲಾಕ ಹೋಗ್ಬೇಡ.
ಹೌದು,
ನಾ ಏನು ಕೇಳಿದ, ನೀ ಏನ್ ಮಾತಾಡಿದ? ಅಲ್ಲಿ ಧರ್ಮರಲ್ಲ, ಅವರೆಲ್ಲ ಧರ್ಮರಲ್ಲ. ಮತ್ ಮಲಕಾರ ಸಿದ್ಧ ಯಾರು?
ಅವರು ಧರ್ಮ ಧರ್ಮರಿಗೆ ಸಂಬಂಧ ಇಲ್ಲ ಅವರು ಮಲಕಾರ ಸಿದ್ಧ.
ಧರ್ಮರಲ್ಲ, ಅವ ಧರ್ಮರ ವಂಶ ಅಲ್ಲ ಅದು, ಧರ್ಮರ ವಂಶ ಅದು.
ಮತ್ ಧರ್ಮರು ಕಸ್ಕೊಂದಿಲ್ಲತ್ತ ಹೇಳ್ತೀರಿ ಹೆಂಗ್ರಿ ಸರ್?
ನಾಲ್ಕೇ ಮಂದಿ ಧರ್ಮರಲ್ಲ, ಸಾವಿರದ ಏಳ್ನೂರ ಸತ್ಕೋಟಿ ಮಂದಿ ಅದಾರ.
ಹೌದು
ಸಿದ್ಧರು ಅತ್ತಾರ, ಧರ್ಮರು ಅತ್ತಾರ ಅವ್ರಿಗೆ.
ಹೌದು ಹೌದು,
ನಾನೂರು ಮಂದಿ ಧರ್ಮರು ಯಾಕಂದಾರ ಮತ್ತ ಅವ ಸಂಗೊಳ್ಳಿ ಮತ್ತೆ ಆಡಲ್ಲ.
ನಾಲ್ಕುನೂರು ಧರ್ಮ ಸಂಗೋಳ್ ಮುತ್ಯಾರ ಹಾಡ್ಯಾರು.
ಹಾ, ನಾನೂರ್ ನೆಗೆಣ ಮಕ್ಕಳು ನಾನೂರು ಮಂದಿ ಧರ್ಮರು ಬೇವ್ರಿಗೆ ಒಳಗೆ ಇದು ಮಾಡ್ತಿದ್ರು.
ಹೌದು, ಅವ್ರ ಧರ್ಮರು ಹೊಟ್ಟಿಲೆ ಹುಟ್ಟ್ಯಾರ ಅಂದ್ರ ಅವ್ರು ಹೊಸವಳಿ.
ಇನ್ನೊಂದು ಮಾತು ಹೇಳಿದ್ರು ಅವರು, ಇನ್ನೊಂದು ಮಾತು ಅಲ್ಲೇ ಪ್ರಶ್ನೆ ಕೇಳ್ತ ಅವ್ರಿಗೆ.
ಹಾ ಹಾ,
ನಾ ಅರಿಕೆರೆ ಆಸ್ತಿ ಅಟ್ಟೆ ಜನ್ನವಾಯಿ ಕೊಟ್ರತ್ನ ಹೇಳಿದ ನಮ್ಮ ಗುಣಕಿ ಮಾಸ್ತರಂದ.
ಹೌದು. ಏನಂದ್ರಿಪ್ಪ,
ಅರಿಕೆರೆ ಬೆವರಿಗೆ ಆಸ್ತಿ ಎಲ್ಲ ಜನ್ನವು ಕೊಟ್ಟರ ಅಂತೇಳಿ ಮಾತಾಡಿದಿ, ಬೆವರಿಗೆ ಆಸ್ತಿ ಕೊಟ್ಟಿದ್ದೆ ಎದುರಾಗೈತಿ ಹೇಳ.
ನಾವ್ ಏನ್ ಮಾತಾಡೀವಿ?
ನಿಮಗೆ ಯಾವ ಹಿರಿಯರು ಹೇಳಿದ್ರು ಬೇವರಿಗೆ ಅರಿಕೇರಿ ಎರಡು ಕೊಟ್ಟು ಮತ್ತೆ ಇವ್ರು ಎಲ್ಲಿದ್ರು? ನಾನೂರು ಮಂದಿ ಧರ್ಮರು ಇವ್ರು ಎಲ್ಲಿ ಹೋದ್ರು?
ಹಾ, ಇದು ಬೇಕಾಗ್ಯದ.
ಹಾ, ಇವ್ರು ಯಾಕಡೆ ಹೋಗಿದ್ರು ಅವಾಗ?
ಹೌದು.
ಇವ್ರಿಗೆ ಎಲ್ಲಾರು ಕೊಟ್ಟ ಬಳಕ ಅವ್ರು ಎಲ್ಲಿ ಹೋಗಿದ್ರು
ಹಾ ಹಾ, ಅವರೆಲ್ಲ ಧರ್ಮರು ಎಲ್ಲಿ ಹೋಗಿದ್ರಿ, ಯಾಕಡೆ ಹೋಗಿದ್ರ ಅಂತ ಬೇಕಲ್ಲ.
ನೋಡ್ರಿ. ಯಾರ್ಯಾರಿಗೆ ಏನೇನ ತಿಳಿತದ ತಿಳಿದಟ್ಟೆ ಮಾತಾಡ್ಬೇಕಾಗ್ತದೆ.
ಹೌದು
ನೀ ಅಂದೆಲ್ಲ ಅರಕೇರಿ ಮತ್ತು ಬೇವರಿಗೆ ಎರಡು ಊರು ಗೌಡಿಕಿ ರಾಜಕೀಯ ಎಲ್ಲ ಕೊಟ್ರಂದ ತಪ್ಪದ.
ಹೌದು,
ಅರಕೇರಿ ಆಸ್ತಿ ಅಷ್ಟೇ ಕೊಟ್ಟಾರ, ಅವ್ರು ಇರೋದು ಬೇವರಿಗೆ ಆಗಿದ್ರು.
ಹಾ ಹಾ,
ಎಲ್ಲ ಧರ್ಮರು ಬೇವರಿಗೆ ಆಗಿದ್ರು.
ಬೇವ್ರಿಗೆ ಆಗಿದ್ರು.
ಇನ್ನೊಂದು ಮಾತ ನಾ ಪ್ರಶ್ನೆ ಮಾಡಿದಾಗ ಅಮೋಘ ಮುತ್ತಾಗ ಮತ್ತು ಜನ್ನಮ್ಮ ತಾಯಿಗೆ ಒಡನಾಟ ಶುರು ಆಯ್ತು. ಏನ್ ಅವ್ರ ಆ ಕಡೆ ಉಳಿದ್ರು ಈ ಕಡೆ ಕುಡಿದು ತೋಳ್ದು ಏನ್ರ ವಸ್ತುಗಳು ಅದು ನಿಲ್ಲತ್ ನಾ ಕೇಳಿದಾಗ ಅವ್ರಂದ್ರು ಅಮೋಘ ಮುತ್ಯ ಬಂದಾನ, ಬೇಕಂದ್ರೆ ನೀ ಕೆರೂರಾಗ ಗುಡಿ ಐತಿ ತೋರಿಸ್ತಂದ್ರು.
ಆಹಾ ಹಾ ಹಾ, ಬೇಕಂದ್ರೆ ಕೆರೂರಾಗ ಗುಡಿ ಐತಿ, ಜನ್ನವ ತಾಯಿ ಹಡದಾಗ ಮೊಮ್ಮಕ್ಕಳು ನೋಡಕ್ ಅಮೋಘಸಿದ್ಧ ಮುತ್ಯ ಬಂದಿದ್ದತ್ತ.
ನಾವೊಂದು ಮಾತು ಕೇಳ್ತಾವ್ರಿಗೆ,
ಏನ್ ಕೇಳಿದ್ರಿಪ್ಪ?
ಅಮೋಘ ಸಿದ್ಧ ಮುತ್ಯಾನ ಗುಡಿ ಎಲ್ಲಿ ಅದಾವ ಅಲ್ಲಿ ಬಂದು ಹೋಗ್ಯಾನಂತೇಳಿ ನೀವು ಹೆಂಗ ಯಾ ಆಧಾರ ಮೇಲೆ ಹೇಳ್ತೀರಿ?
ಹೌದು ಹೌದು,
ಯಾ ಆಧಾರ ಬೇಕಲ್ಲ,
ಬೇಕಲ್ಲ. ಅಲ್ಲಿ ಏನಾರ ಯಾಕೆ ಬಂದಿದ್ದು, ಏನ್ ಕಾರ ಅಂತಕ್ಕಂಥದ್ದು ಬೇಕು.
ಬೇಕು.
ಹೌದು.
ಈಗ ನಮ್ಮ ಊರಾಗ ಒಂದು ಮಾಳಿಂಗರಾಯನ ಗುಡಿ ಕಟ್ಟೀವಿ.
ಹೌದು,
ಮಾಳಪ್ಪ ನಮ್ಮ ಊರಿಗೆ ಬಂದಾನ, ಬೇಕಾದ್ರೆ ಗುಡಿ ನೋಡಿ ನಡೆಯತ್ತಂದ್ರ
ಹಂಗಂಗ ಆಗ್ತದ.
ಮಾಳಪ್ಪ ಗುಡಿ ಯಾಕೆ ಕಟ್ಟ ಅಂದ್ರೆ ನಮ್ಮ ಊರಾಗ ತ್ವಾಳ ಸತ್ತಿತ್ತು, ತ್ವಾಳಿನ ಮಣ್ಣು ಕೊಟ್ಟು ಅದ್ರ ಮ್ಯಾಲ ಗುಡಿ ಕಟ್ಲಕತ್ತಾರ.
ಹೌದು.
ಮತ್ತಿವೇನು ಯಾ ಲೆಕ್ಕ ಅಂದ್ರ
ಈಗ ಕೆಲವೊಂದು ಕೆಲವೊಂದು ಕಡೆ ಗಿಡದಾನು ಹನುಮಪ್ಪಗಳು ಆ ಸಾಯ್ತಾವ, ಅವನು ಮಣ್ಣು ಮಾಡಿ ಅಲ್ಲಿ ಗುಡಿ ಕಟ್ತಾರ ಅಂತ ಅವಾಗಿನ ಹನುಮಂತಲ್ಲಿ ಬಂದಾನ ಅಂತ ತಿಳ್ಕೋದ.
ಹಂಗಿಲ್ಲ,
ಹೌದು,
ಹಂಗ ಮಾಡುದಲ್ಲ. ನೀವು ಏನ್ ಮಾತಾಡ್ತೀರಿ? ಅಲ್ಲಿ ಜನ್ನವ ಯಾವಾಗ ಮೇಲ್ನಾಡಕ್ ಬಂದ್ರು ಅಮೋಘ ಸಿದ್ಧ ಮುತ್ಯ ಹೊಳ್ಳಿ ಜನ್ನವನ ಬೆಟ್ಟಿಗೆ ಬಂದಿಲ್ಲ, ಜನ್ನವ ಅಮೋಘ ಸಿದ್ಧ ಮುತ್ಯನ ಬೆಟ್ಟಿಗೆ ಹೋಗಿಲ್ಲ
ಹೌದು, ಹೋಗಿಲ್ಲ. ಇದು ನಮ್ಮ ಪ್ರಕಾರ.
ಇಲ್ಲಿ ವ್ಯವಹಾರ ಯಾರು ಮಾಡ್ತಾ ಅಂತ ಕೇಳಿದ್ರೆ ಜನ್ನವನ ಕಡೆ ಅವ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ.
ಹೌದು,
ಜನ್ನವ್ಗೆ ಏನು ಕಷ್ಟ ನಷ್ಟಗಳು ಬರ್ತಾವ ಅನ್ನೋದು ಅಮೋಘ ಸಿದ್ಧದಲ್ಲಿ ಕುತ್ತಲ್ಲೇ ಗೊತ್ತಾಕಿತ್ತು.
ಗೊತ್ತಾಗಿತ್ತು.
ಅವಾಗ ಅಮೋಘ ಸಿದ್ಧ ಏನ್ ಮಾಡ್ತಿದ್ದ, ಭೂತಾಳ ಸಿದ್ಧ ಕರೆದು ಕಳಿಸ್ತಿದ್ದವ.
ಹಾ ಹಾ, ಹೋಗು, ನಮ್ಮ ಮಗಳಿಗೆ ಇಂಥ ಕಷ್ಟ ಬಂದದ ಶುದ್ಧ ಮಾಡಿ ಬಾ ಅಂತೇಳಿ.
ಪ್ರತಿಯೊಂದು ಕಾರ್ಯ ಮಾಡ್ದವ ಯಾರಂತ ಕೇಳಿದ್ರೆ ಭೂತಾಳ ಸಿದ್ಧ ಮಾಡ್ತಿದ್ದ.
ಹೌದು ಹೌದು.
ಇದು ಜನ್ನವ ತಾಯಿ ಮಕ್ಕಳ ನೋಡ್ಲಕ್ ಬಂದಾವ, ಬಂದಿಲ್ಲ
ಹಾ, ಹೇಳ್ತಾರ ಅವ್ರು ಮಕ್ಕಳೊಳಗ ಬಂದು ಕೆರೂರಾಗ ಗುಡಿ ಐತಿ ನೋಡ್ ನಡ್ರಿ ಅಂತೇಳಿ.
ಬಂದಿಲ್ಲ.
ಹೌದು
ಇದು ನಮ್ಮ ಅನಿಸಿಕೆ ಪ್ರಕಾರ ಅಮೋಘ ಸಿದ್ಧ ಮುತ್ಯ ಜನ್ನವಾಯಿ ಭೇಟಿಗೆ ಬಂದಿಲ್ಲ. ಅವ್ರು ಬಂದವ್ರು ಯಾರದಕ್ಕೆ ಈ ಭಾಗದಾಗ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬಂದವರ ಭೂತಾಳ ಸಿದ್ಧ.
ಹೌದು, ಭೂತಾಳ ಸಿದ್ಧ.
ಎಲ್ಲಾನು ಭೂತಾಳ ಸಿದ್ಧನ ಒಂದ ಒಡನಾಟದ ಮೇಲೆ ವ್ಯವಹಾರ ನಡೀತಿದ್ದು.
ಹೌದು
ಈ ಭಾಗದಲ್ಲಿ ಕಂಬಳಿನೇ ಆಗಲಿ ಯಾವುದೇ ಆಗಲಿ ಆ ಟೈಮ್ದಾಗ ಭೂತಾಳ ಸಿದ್ಧನೇ ಎಲ್ಲ ಕಾರ್ಯ ಮಾಡವ.
ಹೌದ್ರಿಪ್ಪ, ಹೌದು.
ಅವಾಗ ಜನ್ನವ ತಾಯಿ ಜಾತ ಜೊತೆ ಮಕ್ಕಳ ಹಡದ ಟೈಮ್ದಾಗ ಭೂತಾಳ ಸಿದ್ಧನೇ ಬಂದಾನ.
ಬಂದಾನ.
ಅಮೋಘ ಸಿದ್ಧ ಮುತ್ಯ ಆ ಆ ಹುಡುಗರಿಗೆಲ್ಲ ಏನೇನ್ ಹತ್ತಾವ ಇವೆಲ್ಲ ಕೂಸುಗಳು ನೋಡಕ್ ಹೋಗ್ತಾರಲ್ಲ, ಕುಂಚಿಗೆ ಕುಲಾಯಿ ಗೆಜ್ಜೆ ತುರಾಯಿ ಹಿಂಗೆಲ್ಲ ಕೊಡ್ತಾರಲ್ಲ, ಇವೆಲ್ಲ ಅಮೋಘ ಸಿದ್ಧ ಮುತ್ಯ ಮಗಳ ಮಕ್ಕಳಿಗೆ ಎಲ್ಲ
ಹಾ ಹೌದು, ಕೊಡ್ತಾರ. ಭೂತಾಳ ಸಿದ್ಧನ ಕೈಯಾಗ ಕೊಟ್ಟು.
ವಸ್ತುಗಳ ಭೂತಾಳ ಸಿದ್ಧನ ಕೈಯ ಕೊಟ್ಟು ಮ್ಯಾಲ ಒಂದು ಕಂಬಳಿ ಕೊಟ್ಟು ಕಳ್ಸ್ಯಾನ.
ಹೌದು
ಇದು ಕಂಬಳಿ ಇದು ನಮ್ಮ ಮಗಳ ಮಕ್ಕಳಿಗೆ ಹೊಚ್ಚಿ ಬಾ ತಿಳ್ಕೊಂಡ.
ಹೌದ್ರಿಪ್ಪ,
ಆ ಕಂಬಳಿ ಕೊಟ್ರ ತಿಳಿ ಸದ್ಯ ಮೂರು ಹೆಣ್ಣಿನ ಕಂಬಳಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧಗದಾವ.
ಐತಿ.
ಯಾನಾರು ಹೇಳೋಣ ಯಾನಾರು ಹೇಳ್ತಾನ.
ಹೌದು ಹೌದು, ವಿಚಾರ ಮಾಡಿ ಮಾತಾಡ್ರಿ.
ಇನ್ನೊಂದು ಕೇಳ್ದ ನಮ್ಮ ಪ್ರಶ್ನೆ, ಎಲ್ಲಾ ದೇವ್ರ ಗುಡಿ ಒಳಗೆ ಕಾಯಿ ಹೊಡಿತಾರೆ, ಯಾಕೆ ಹೊಡಿತಾರ ಅಂತ ಕೇಳಿದ್ರ,
ಹಾ ಹಾ ಹಾ, ಎಲ್ಲ ದೇವ್ರ ಹುಡುಗ ಕಾಯಿ ಹೊಡಿತಾರೆ, ಯಾಕೆ ಹೊಡಿತಾರತ್ತ?
ಯಾಕೆ ಹೊಡಿತಾರ ಅಂತ ಕೇಳ್ದ.
ಹೌದು
ಇವು ಹಲವಾರು ಬುಕ್ದೊಳಗೆ, ಜನರಲ್ ಬುಕ್ದೊಳಗ ಹಲವಾರು ಸಾಹಿತ್ಯ ಸಮ್ಮೇಳನದಲ್ಲಿ ಹೋಗಿರ್ತಕ್ಕಂಥ ಬುಕ್ಗಳು ತೊಗೊಂಬಾದ್ರ ಗೊತ್ತಾಕೈತಿ.
ಹೌದು ಹೌದು
ಕಾಯಿ ಯಾಕೆ ಹೊಡಿತಾರ ಅಂದ್ರೆ ಅದು ಕಲ್ಪ ವೃಕ್ಷ.
ಹೌದು, ಕಲ್ಪವೃಕ್ಷ, ಕಲ್ಪ ವೃಕ್ಷ ಅಂತಾರ.
ಏನು ತೆಂಗಿನ ಮರಕ್ಕೆ ಏನಂತಾರ? ಕಲ್ಪವೃಕ್ಷ ತಾರದಕ್ಕೆ ನೀನು ಭಕ್ತಿದ ಕಲ್ಪವೃಕ್ಷದ ಕಾಯಿ ತಂದಿ ಹೊಡೆದು ಏನು ಬೇಕಾದ ಭಕ್ತಿಯಿಂದ ಬೇಡ್ಕೊಂಡು ಅದು ಕಲ್ಪವೃಕ್ಷ ಏನ್ ಮಾಡ್ತೈತಿ, ನೀ ಅಂದಿದ್ದು ಕಲ್ಪನೆ ಮಾಡ್ಕೊಂಡಿದ್ದು ಕೊಡ್ತೈತಿ ಅಂತದು.
ಹೌದು ಹೌದು ಹೌದು.
ಆ ನಂಬ ಅದ ನಂಬಿಕೆದಿಂದ ದೇವ್ರ ಗುಡಿಯ ಕಾಯಿ ಹೊಡಿತಾರ.
ಅದಕ್ಕಾಗಿ ಹಾ ಹಾ ಕಲ್ಪವೃಕ್ಷ ಮನುಷ್ಯನ ಬೇಡ್ಕೊಂಡು ನಿನ್ನ ಕಾಯಿ ಹೊಡಿತೈತೆ ಬೇಡ್ಕೊತಾರ,
ಆ ಆ ಕಲ್ಪವೃಕ್ಷದ ಕಾಯಿ ತಂದು ಇಲ್ಲಿ ದೇವ್ರ ಮುಂದೆ ಹೊಡೆದ ಕಲ್ಪನಾ ಮಾಡ್ಕೊಂಡೆ ಅಂದ್ರೆ ನೀನು ಅಂದಿದ್ದು ಸುದ್ದ ಹಾಕದನ್ನುವಂತ ಸಂಕೇತದಿಂದ ಕಾಯಿ ಹೊಡಿತಾರ.
ಸುದ್ದ ಆಗ್ತಾರ. ಹೌದು ಹೌದು.
ಹೌದಲ್ಲ? ದೀಪ ಯಾಕೆ ಹಚ್ತಾರಂದ್ರ
ಹಾ ಯಾಕೆ ಹಚ್ತಾರಿಪ್ಪ?
ದೇವರ ಮುಂದೆ ಬೆಳಕು ದೀಪ ಹಚ್ಚದ್ರನ್ನ ದೇವರ ನಿಮ್ಮ ಮನೆಯೊಳಗೆ ಬೆಳಕು ಮಾಡ್ತಾನ, ನಿಮ್ಮ ಮನಸ್ಸಿನೊಳಗೆ ಬೆಳಕು ಮಾಡ್ತಾನ.
ಹೌದು
ಅದಕ್ಕೆ ದೇವರ ಗುಡಿ ಒಳಗೆ ದೀಪ ಹಚ್ಚುತ್ತಾರ.
ಹಚ್ತಾರ. ಹೌದು.
ಇಂಥವೆಲ್ಲ ಪ್ರಶ್ನೆಗಳು ಬಹಳ ಅದಾವ.
ಹಾ ಹಾ ಇದಕ್ಕೆ ಬಹಳ ನಾನಾ ತರ ಉತ್ತರಗಳು ಬರ್ತಾವ.
ನಾ ಇನ್ನೊಂದು ಪ್ರಶ್ನೆ ಕೇಳ್ತಾನ ಮಾಸ್ತರ್ಗೆ, ಇಂಥದ್ರೊಳಗೆ ಭಾಳ ಶಾಣೆ ಇದ್ದಂಗನ.
ಹೌದು. ಏನ್ ಕೇಳೋರಿದಿರಿ? ಹಾ ಏನ್ರಿಪ್ಪ?
ಏನು ಪ್ರಶ್ನೆ ಕೇಳ್ಬೇಕಾದ್ರೆ, ಈಗ ಇಲ್ಲಿ ಯಲ್ಪಾರಟ್ಟಿ ಹರ್ಯಾಣ ಸಿದ್ಧ ಮುತ್ಯ ಇಲ್ಲಿ ಗದ್ದಿಗೆ ಮೇಲೆ ಅದಾನ, ಹೌದಲ್ಲ?
ಹೌದು. ಗದ್ಗಿ ಮ್ಯಾಲ ದೇವ್ರ ಅದಾನ.
ಅದಾರ.
ಹೌದು.
ಆಲಕುನ ಒಳಗ ಕರಿಸಿದ್ದದಾನ.
ಅದಾನ.
ಎಲ್ಲಾ ದೇವರ ಗರ್ಭಗುಡಿ ಒಳಗೆ ದೇವರುಗಳದಾವ.
ಅದಾವ ಅದಾವು.
ಗರ್ಭಗುಡಿ ಒಳಗೆ ದೇವರಿದ್ರು ಕೂಡ ದೇವರ ಅಲ್ಲಿರ್ತಾವ, ದೇವ್ರ ಪಾದ ಗುಡಿ ಹೊರಗಿರ್ತಾವ.
ಹಾ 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 ದೇವ್ರ ಗದ್ದಿಗೆ ಮ್ಯಾಗ ಇರ್ತಾನ, ದೇವ್ರ ಪಾದ ಹೊರಗಿರ್ತಾವ, ಗುಡಿ ಬಿಟ್ಟು ದೂರ ಇರ್ತಾವ,
ಗುಡಿ ಬಿಟ್ಟು ದೂರ ಇರ್ತಾರ. ಅದಕ್ಕೆ ಏನಂತಾರ? ಪಾದಗಟ್ಟಿರ್ತಾರ.
ಪಾದಗಟ್ಟಿರ್ತಾರ.
ದೇವ್ರ
ಗದ್ದಿಗೆ ಮ್ಯಾಗ ಒಳಗದಾವ ಗರ್ಭದ ಗುಡಿಯಾಗ,
ಕರೆ ಪಾದ
ಹೊರಗದಾವು.
ಪಾದಗಟ್ಟಿರ್ತಾರ ಹೊರಗ.
ಹೌದು.
ಏನಾರ ಕಾರ್ಯ ಮಾಡಿದ್ರೆ ಪಾದಗಟ್ಟಿ ನಮಸ್ಕಾರ ಮಾಡೇ ಬರುದು.
ಒಳಗೆ
ತೇರ ಪಾರ ಎಳಿಬೇಕಾದ್ರೆ ನೋಡಿ, ದೊಡ್ಡ ದೊಡ್ಡ ದೇವಸ್ಥಾನ ತೇರ ಎಳಿಬೇಕಾದ್ರೆ ಪಾದಗಟ್ಟಿಗೆ ಹೋಗೇ ಬರ್ತಾವ.
ಪಾದಗಟ್ಟಿ ಹೋಗಿ ಹೊಳೆ ಗುಡಿಗೆ ಬರ್ತಾವ.
ದೇವರ ಗುಡಿಯಾಗ ಅದಾನ, ಪಾದಗಟ್ಟಿ ಯಾಕೆ ಹೊರಗದ?
ದೇವ್ರ ಗುಡಿಯಾಗದಾನ, ಪಾದಗಟ್ಟಿ ಯಾಕೆ ಹೊರಗದಾವ?
ಪಾದ ಯಾಕೆ ಹೊರಗ? ದೇವ್ರ ಯಾಕೆ ಒಳಗ, ಪಾದ ಯಾಕ ಹೊರಗ?
ಹೊರಗ? ಹಾ ಒಳಗಿನ ದೇವ್ರ ಹೊರಗ, ಒಳಗೆ ಹೊರಗಿನ ದೇವ್ರ ಒಳಗ ಯಾಕ?
ಒಳಗ ದೇವ್ರದಲ್ಲ, ಹೌದಲ್ಲ?
ಹೌದು ಹೌದು.
ಒಳಗ ದೇವ್ರದನ, ಕರೆ ಪಾದ ಅಟ್ಟೆ ಹೊರಗದಾವ, ದೇವ್ರಿಲ್ಲ, ಪಾದ ಅದಾವ,
ಹಾ ಹೌದು. ಬರೀ ಪಾದಷ್ಟೇ, ಎಲ್ಲಾ ದೇವ್ರ ಗುಡಿ ಬರ್ಲಿಕ್ಕೆ ಅದಾವ.
ಅದಾವೆ.
ಹೌದು.
ಅದಕ್ಕೆ ಮಾಸ್ತರ್ ಬಾಳ ವಿಚಾರ ಮಾಡಿ ಉತ್ತರ ಕೊಡೋದಕ್ಕೆ.
ಹಾ ಹಾ
ಯಾರಿಗೆ ಫೋನ್ ಹಚ್ಚ ಹಚ್ಚ ಒಟ್ಟು ಬೆಳಗಾವಿ ಜಿಲ್ಲೆ ಹಿಡ್ಕೊಂಡು ಬಿಜಾಪುರ ಕಲಬುರಗಿ ಹಿಡ್ಕೊಂಡು ಹಚ್ಚ,
ಬಟ್ ನಿಮ್ ದೇಗ ನಂಬರ್ ಎಷ್ಟು ಮಂದಿ ಅದಾವ ಅಷ್ಟ್ರಾಗ ಹಚ್ಚಿ ಕೇಳ್ಕೊರಿ,
ಆಟ ಮಂದಿಗೆ ಹಚ್ಚಿ ಕೇಳ್ಕೊಂಡು ಬಂದ ಹೇಳ್ರಿ.
ಹೇಳ್ರಿ
ಯಾಕಂದ್ರೆ ನಿನಗೆ ಎರಡು ಮಟ್ಟ ಮನಿ ಪರಿಚಯ ಭಾಳ.
ಹಾ ಹಾ ಯಾಕಂದ್ರೆ ಮೊದಲು ಆ ಕಡೆ ಹಂಗ ಬಂದ್ರ ಹಂಗ
ಮೊದಲ ಮಾಳಿಗರನ ಮೇಳದಾಗ ಮಾತಾಡಿದೆ, ಅದನ್ನು ಎಲ್ಲ ಗೊತ್ತತಿ.
ಹೌದು.
ಈಗ ಅಮೋಘ ಸಿದ್ಧ ಮುತ್ಯನ ಮೇಳನಾಗ ಮಾತಾಡಕತ್ತಿ, ಇದನ್ನು ಎಲ್ಲ ತಿಳ್ಕೊಂಡು ನಾವೆಲ್ಲ ಒನ್ ವೇದವ್ರು ಇದೇವಿ, ಅಂದ್ರೆ ಒಂದೇ ಮಾಡ್ತೀವಿ ನಾವು.
ತಿಳ್ಕೊಂಡ್ರಿ. ಒಟ್ಟ ಒಂದ್ ಸೈಡ್ ನಮ್ದು, ಹಾ ಹಾ ಕ್ರಾಸಿಂಗ ಹೌದು.
ಒಂದ್ ಸೈಡ್ ಐತಿ, ನೀನು ಎರಡೂ ಸೈಡ್ ಮಾಡವಿದಿ ಕ್ರಾಸಿಂಗ್. ಅದಕ್ಕಾಗಿ ಯಾಕ ದೇವರ ಪಾದಗಟ್ಟಿ ಹೊರಗ ಅದಾವ?
ಅದಾವು
ದೇವ್ರ ಯಾಕೆ ಒಳಗ ಒಳಗ, ಪಾದ ಯಾಕೆ ಹೊರಗ ಅಂತಕ್ಕಂಥದ್ದು ಪ್ರಶ್ನೆ ಅದ.
ಹೌದು ಹೌದು ಹೌದು
ಮುಂದಿನ ಸಣ್ಣಿಗೆ ಬಂದು ಸುರೇಶ್ ಮಾಸ್ತರ್ ಅವ್ರು, ಅವರು ಭಾಳ ಜಾಣ್ರದಾರ, ಭಾಳ ಓದ್ಕೊಂಡಾರ, ಶಾಣ್ಯರ ಶಿಕ್ಷಣವಂತರದಾರ, ಭಾಳ ಮಾತಾಡೋದಿಲ್ಲ.
ಹೌದು ಹೌದು ಶಾಣೆ ಇರ್ದಾರ.
ನಾಲ್ಕು ಪದ್ಯ ಹಾಡಿ ಯಥಾ ಪ್ರಕಾರ ನಮ್ಮ.
ಹಾಡಿ.